ಕೊಡಗು ಜಿಲ್ಲಾ ಬಂಟರ ಸಂಘ ಹಾಗೂ ಯುವ ಬಂಟ್ಸ್ ಅಸೋಸಿಯೇಷನ್ ವತಿಯಿಂದ ಹಮ್ಮಿಕೊಂಡಿರುವ ಬಂಟೆರೆನ ವಾರ್ಷಿಕ ಸಮ್ಮಿಲನಕ್ಕೆ ಅದ್ದೂರಿ ಚಾಲನೆ ಸಿಕ್ಕಿದೆ. ಮಡಿಕೇರಿಯ ಜನರಲ್ ತಿಮ್ಮಯ್ಯ ಜಿಲ್ಲಾ ಕ್ರೀಡಾಂಗಣದಲ್ಲಿ ಯುವ ಬಂಟ್ಸ್ ಅಸೋಸಿಯೇಷನ್ ಅಧ್ಯಕ್ಷ ಬಿಕೆ ಸದಾನಂದ ರೈ ಅಧ್ಯಕ್ಷತೆಯಲ್ಲಿ ಮೇ ಹತ್ತು ಮತ್ತು ಹನ್ನೊಂದರಂದು ಎರಡು ದಿನಗಳ ಕಾಲ ಕಾರ್ಯಕ್ರಮ ನಡೆಯಲಿದ್ದು, ಮೊದಲ ದಿನವಾದ ಶನಿವಾರ ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜ ಬಾಂಧವರು ಪಾಲ್ಗೊಂಡಿದ್ದರು. ಕೊಡಗು ಬಂಟರ ಭವನ ಟ್ರಸ್ಟ್ ಪ್ರಧಾನ ಕಾರ್ಯದರ್ಶಿ ಗಿರೀಶ್ ರೈ ಮತ್ತು ಗಾಳಿಬೀಡು ನಿವೃತ್ತ ಯೋಧ ಬಾಬು ಪ್ರಸಾದ್ ರೈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಶುಭ ಹಾರೈಸಿದರು. ಪುರುಷರಿಗೆ ಕ್ರಿಕೆಟ್, ವಾಲಿಬಾಲ್ ಹಗ್ಗಜಗ್ಗಾಟ, ಮಹಿಳೆಯರಿಗೆ ಥ್ರೋಬಾಲ್ ಹಗ್ಗಜಗ್ಗಾಟ, ನಿಂಬೆ ಚಮಚ ಮತ್ತಿತರ ವೈವಿಧ್ಯಮಯ ಆಟೋಟ ಸ್ಪರ್ಧೆ, ಮಕ್ಕಳಿಗೆ ನೂರು ಮೀಟರ್ ಓಟ ಹಾಗೂ ಮನೋರಂಜನಾ ಸ್ಪರ್ಧೆಯನ್ನು ನಡೆಸಲಾಗ್ತಿದೆ. ಕ್ರಿಕೆಟ್ ಪಂದ್ಯಾಟದಲ್ಲಿ ಇಪ್ಪತ್ತು ತಂಡಗಳು ಟ್ರೋಫಿಗಾಗಿ ಸೆಣಸಾಡುತ್ತಿದ್ದು, ಭಾನುವಾರ ಫೈನಲ್ ಪಂದ್ಯ ನಡೆಯಲಿದೆ.
ಬಂಟರ ಸಮ್ಮೇಳನ ಎರಡು ಸಾವಿರದ ಇಪ್ಪತ್ತೈದು ವಾರ್ಷಿಕ ಸಮ್ಮೇಳನ.
ದೂತಗಳಿಂದ ಅಲ್ವಾ
ವರ್ಷಕ್ಕೊಂದ್ಸಲ ನಾವು ಈ ಮೇ ತಿಂಗಳಲ್ಲಿ ನಾವು ಈ ಕ್ರೀಡೋತ್ಸವವನ್ನ ಹಮ್ಮಿಕೊಳ್ತಿದ್ವಿ.
ಮಡಿಕೇರಿ ಎರಡು ಪ್ರಸಿದ್ಧ ಆಟಗಾರರು.
ಕ್ರೀಡೋತ್ಸವ ಹೇಗೆಂದ್ರೆ ನಾವು ಒಂದು ಕೊಡಗಿನ ಜಿಲ್ಲೆಯ ಎಲ್ಲ ಒಂದೇ ವೇದಿಕೆಯಲ್ಲಿ ಮತ್ತೆ ಒಂದೇ ಇದರಲ್ಲಿ ಎಲ್ಲ ಒಂದೇ ಕುಟುಂಬದರಂತೆ ಸೇರಿಸಿಕೊಳ್ಳುವಂತ ಒಂದು ಈ ಕಾರ್ಯಕ್ರಮ.
ಉತ್ತಮ ಎಸೆತ, ಬ್ಲಾಕ್ ಅಲ್ಲಿ ಚೆಂಡು ಓಟಗಳು ಬರ್ತಾ ಇಲ್ಲ. ಬಂಟ್ಸ್ ಜಾಗ್ವಾರ್ ಬರಗೂರು ಬ್ಯಾಟಿಂಗ್ ಅನ್ನು ಆಯ್ದುಕೊಳ್ತಾ ಇದೆ.
ನಮ್ಮಲ್ಲಿ ಈಗಾಗಲೇ ಒಂದು ಇಪ್ಪತ್ತು ತಂಡಗಳು ಭಾಗವಹಿಸ್ತಾ ಇದೆ. ಒಂದು ನಲ್ವತ್ತು ಮ್ಯಾಚ್ ಆಗ್ಲಿಕ್ಕಿದೆ. ಮತ್ತೆ ಇದಕ್ಕೆಲ್ಲ ಬಂಟ ಬಂದವರು ಸೇರಿ ಒಂದೇ ಕುಟುಂಬದಂತೆ ನಾವು ಇದನ್ನ ಚೆನ್ನಾಗಿ ಮಾಡ್ತಾ ಇದ್ವಿ. ಮಧ್ಯಾಹ್ನ ಊಟದ ವ್ಯವಸ್ಥೆ ಆಗಲಿ, ಮತ್ತೆ ಬಾಕಿ ಎಲ್ಲ ವ್ಯವಸ್ಥೆಗಳನ್ನು ಮಾಡಿ ವರ್ಷಕ್ಕೊಂದ್ಸಲ ಅಂದ್ರೆ ಮೇ ತಿಂಗಳಲ್ಲಿ ನಾವು ಇದನ್ನ, ಮತ್ತೆ ಆಟಿ ತಿಂಗಳಲ್ಲಿ ಆಟಿ ಒಂದು ದಿನ ಕಾರ್ಯಕ್ರಮ, ಈ ಎರಡು ವರ್ಷದಲ್ಲಿ ಎರಡು ದಿವಸ ಎರಡು ಕಾರ್ಯಕ್ರಮಗಳನ್ನ ನಾವು ಯುವ ಬಂಟ್ಸ್ ವತಿಯಿಂದ ನಾವು ಹಮ್ಮಿಕೊಳ್ತಾ ಇದ್ವಿ.
ಮತ್ತೆ ಮುಂದೆ ಬಾರಿ ಎದುರುತ್ತಾ ಶಾರ್ಟ್ ಆಗಿ ಬಿದ್ದ ಚೆಂಡು ಯಾವುದೇ ರೀತಿ ಓಟಿನ ಅವಕಾಶವನ್ನು ಕಳ್ಕೊಳ್ತಾ ಇಲ್ಲ. ವಿಕಾಸ್ ಸ್ಟ್ರೈಕರ್ ಮಾಡಿದ್ದಾರೆ.
ಇದಕ್ಕೆ ನಮ್ಮ ಕೊಡಗು ಜಿಲ್ಲಾ ಬಂಟರ ಸಂಘದಿಂದ ಮತ್ತೆ ಹೋಬಳಿಗಳು ಮತ್ತೆ ವಿರಾಜಪೇಟೆ ತಾಲೂಕು, ಸೋಮವಾರಪೇಟೆ ತಾಲೂಕು, ಮಡಿಕೇರಿ ತಾಲೂಕು ಇವರೆಲ್ಲರ ಸಹಾಯದಿಂದ ಮತ್ತೆ ಕೊಡಗು ಜಿಲ್ಲಾ ಬಂಟರ ಸಂಘದ ಅಧ್ಯಕ್ಷರಾದ ಬಿ ಡಿ ಜಗದೀಶ್ ರೈ ಅವರು, ಗೌರವ ಅಧ್ಯಕ್ಷರಾದ ಐತಪ್ಪ ರೈಗಳು, ಕಾರ್ಯದರ್ಶಿಗಳಾದ ರವೀಂದ್ರ ರೈ ಅವರು, ಇವರೆಲ್ಲ ನಮಗೆ ತುಂಬಾ ಅಂದ್ರೆ ಒಂಥರ ಬೇಕಾದಂತ ಸಪೋರ್ಟ್ ಮಾಡಿ ನಮ್ಮನ್ನ ಇಷ್ಟು ಒಂದು ಚೆನ್ನಾಗಿ ಮಾಡುವಂತ ರೀತಿ ಅವಕಾಶ ಮಾಡಿಕೊಟ್ಟಿರ್ತಾರೆ.
ಮುಂದೆ ಆಡುವಂತ ಪ್ರಯತ್ನ ಸಫಲ ಕಾಣ್ತಾ ಸೇರ್ಪಡೆ. ಖಾತೆ ಆರಂಭಗೊಳ್ತಾ ಇದೆ. ಬಂಟ್ಸ್ ಜಾಗ್ವಾರ್ಸ್ ಒಂದು ಟಾಸ್. ನಾಲ್ಕು ಓವರ್ಗಳ ಪಂದ್ಯ, ಫೋರ್ ಸ್ಮ್ಯಾಶ್ ಒನ್
ಇನ್ನೊಂದೇನಂದ್ರೆ ಬಂಟ್ಸ್ ಅಸೋಸಿಯೇಷನ್ ನಮ್ಮ ಕಮಿಟಿಯ ಮೆಂಬರ್ಸ್ಗಳು ರಾತ್ರಿ ಹಗಲು ಅಂತೇಳಿ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಕೆಲಸ ಮಾಡಿದ್ದಕ್ಕೆ ಇಷ್ಟು ಚೆನ್ನಾಗಿರುವಂತಹ ಕಾರ್ಯಕ್ರಮ ಆಗಿದೆ. ಆಮೇಲೆ ಬಾಕಿ ನಮ್ಮ ನಗರ ನಗರದ ಮಹಿಳಾ ಸದಸ್ಯರುಗಳು, ಆಮೇಲೆ ತಾಲೂಕಿನ ಮಹಿಳಾ ಸದಸ್ಯರುಗಳು, ಅದಾದ್ಮೇಲೆ ಮಹಿಳಾ ಸಂಘಟನೆಗಳು ನಾಳೆ ನಾಳೆ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡಿಕೊಡ್ಲಿಕ್ಕಿದ್ದಾರೆ.
ಉತ್ತಮ ಎಸೆತ, ಮತ್ತೆ ಓಟಗಳು ಬರ್ತಾ ಇಲ್ಲ.
ಹಾಗಾಗಿ ಇನ್ನೂ ಕೂಡ ಕೊಡಗಿನ ಜಿಲ್ಲೆಯಾದ್ಯಂತ ಇದ್ದ ಬಂಟ ಬಾಂಧವರೆಲ್ಲ ಸೇರಿ ಈ ಈ ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡಿಕೊಡ್ಬೇಕಾಗಿ ನಾವು ನಿಮ್ಮಲ್ಲಿ ನಮಗೆ ವಿನಂತಿಯಿಂದ ಕೇಳ್ಕೊಳ್ತೇವೆ.
ಮುಖ್ಯ ಅತಿಥಿಗಳಾಗಿ ಮಡಿಕೇರಿ ನಗರಸಭಾ ಸದಸ್ಯ ಅರುಣ್ ಶೆಟ್ಟಿ ಸೇರಿದಂತೆ ಮತ್ತಿತರರು ಇದ್ದರು. ಮೈದಾನದಲ್ಲಿ ರಕ್ತದಾನ ಶಿಬಿರ, ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಸದಸ್ಯತ್ವ ನೋಂದಣಿ ನಡೆಸಲಾಗ್ತಿದೆ. ಮೇ ಹನ್ನೊಂದರಂದು ಸಂಜೆ ಐದು ಮೂವತ್ತು ಗಂಟೆಗೆ ನಡೆಯಲಿರುವ ಸಮಾರೋಪ ಸಮಾರಂಭವನ್ನು ಕೊಡಗು ಜಿಲ್ಲಾ ಬಂಟರ ಸಂಘದ ಅಧ್ಯಕ್ಷ ಬಿಡಿ ಜಗದೀಶ್ ರೈ, ಗೌರವಾಧ್ಯಕ್ಷ ಬಿಬಿ ಐತಪ್ಪ ರೈ ಉದ್ಘಾಟಿಸಲಿದ್ದಾರೆ. ಸಭಾ ಕಾರ್ಯಕ್ರಮದ ನಂತರ ಸಾಧಕರಿಗೆ ಸನ್ಮಾನ, ಬಹುಮಾನ ವಿತರಣೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ.